Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಪ್ರಮೋದ್ ಅವರು ನನಗೋಸ್ಕರ ನೂಡಲ್ಸ್ ಮಾಡಿಕೊಟ್ಟಿದ್ರು. ಇನ್ನೂ ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವಿಡಿಯೋನ ಫಸ್ಟ್ ವ್ಯೂ ಮಾಡ್ಬೋದು. ಗೈಸ್, ಇವತ್ತೊಂದು ಸ್ಪೆಷಲ್ ಡೇ ಇದೆ. ಏನಂತ ಹೇಳಿದರೆ ಅಮ್ಮಂದು ಅಚ್ಚಂದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ. ಹಾಗಾಗಿ ಅವ್ರಿಗೆ ಏನು ಸರ್ಪ್ರೈಸ್ ಕೊಡೋದು ಏನು ಸರ್ಪ್ರೈಸ್ ಕೊಡೋದು ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅಮ್ಮ ಅಪ್ ಅಚ್ಚ ಅಮ್ಮಂದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತಲೇ ನಮಗೆ ಯಾರಿಗೂ ಗೊತ್ತಿಲ್ಲ. ಮಾರ್ನಿಂಗ್ ಅಮ್ಮ ಸ್ಟೇಟಸ್ ಹಾಕಿದಾಗಲೇ ಗೊತ್ತಾಗಿದ್ದು ಅವ್ರ ಆ್ಯನಿವರ್ಸರಿ ಅಂತ. ಹಾಗಾಗಿ ಸಡನ್ ಏನು ಪ್ಲ್ಯಾನ್ ಮಾಡೋದು, ಇವಾಗ ನನಗೆ ಒನ್ ವೀಕ್ ಮುಂಚೆನೇ ಗೊತ್ತಾಗ್ಬಿಟ್ರೆ ನಾನು ಏನಾದರೂ ಪ್ಲ್ಯಾನ್ ಮಾಡ್ತೀನಿ. ಬಟ್ ಇದು ಸಡನ್ ಸಡನ್ ಗೊತ್ತಾಗ್ಬಿಡ್ತು. ಏನು ಮಾಡಬೇಕು ಏನು ಮಾಡಬಾರ್ದು ಅಂತಲೇ ಗೊತ್ತಾಗಿಲ್ಲ. ಹಾಗಾಗಿ ತುಂಬಾ ಯೋಚನೆ ಮಾಡಿದೆ. ಒಂದು ಕೇಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯೂಟ್ಯೂಬಲ್ಲೆಲ್ಲ ರಿಸರ್ಚ್ ಮಾಡಿ ಒಂದು ಕೇಕ್ ಮಾಡೋಣ ಅಂತ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕೇಕೆಲ್ಲ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಬ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗೆ ಕೇಕಿಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ನಾನು ಇಲ್ಲೇ ಮನೆ ಹತ್ರ ಇರೋ ಸ್ಟೋರ್ಗಳಲ್ಲಿ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ಅಂಗಡಿಯಲ್ಲಿ ಒಂದಿದ್ರು ಒಂದು ಅಂಗಡೀಲಿ ಒಂದಿಲ್ಲ. ನಾನು ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ಹೇಳ್ದಂಗೆ ನಮ್ಮ ಮೇಕೆರೆಯಲ್ಲಿ ಏನು ಅಂದರೆ ಏನೂ ಸಹ ಸಿಗೋದಿಲ್ಲ. ಬೇಕು ಅಂದರೆ ಮಡಿಕೇರಿ ಹೋಗಬೇಕು. ನಾನು ಮನೇಲಿರೋದ್ರಿಂದ ಇವಾಗ ಮಡಿಕೇರಿಗೆಲ್ಲ ಹೋಗಿ ಬರೋಷ್ಟೆಲ್ಲ ಆಗೋದಿಲ್ಲ. ಎಲ್ಲೇ ಸ್ಟೋರಲ್ಲಿ ಸಿಗೋದು ಐಟಮ್ಸ್ನ ತೊಗೊಂಡು ಇವಾಗ ಕೇಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಕೇಕಿಗೆ ಏನೇನು ಬೇಕು ಅಂತ ಹೇಳ್ತಾ ಹೋಗ್ತೀನಿ, ನೀವು ನೋಡ್ಕೊಳ್ಳಿ. ಓಕೆ, ನಾನು ಈನೋ ಪೌಡರ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಬೇಕಿಂಗ್ ಸೋಡಾ ಹಾಕ್ಕೊಳ್ಬೋದು. ಮತ್ತು ಡೈರಿ ಮಿಲ್ಕ್ ಕೇಳಿದೆ ಸಿಕ್ಕಲಿಲ್ಲ, ಹಾಗಾಗಿ ಚಾಕ್ಲೇಟ್ಸ್, ಓರಿಯೋ ಬಿಸ್ಕೆಟ್, ಹಾಗೆ ಚಾಕಿ ಚಾಕಿ, ಹಾಲು, ತುಪ್ಪ, ಇದಿಷ್ಟು ಇಂಗ್ರೀಡಿಯೆಂಟ್ ಕೇಕ್ ಮಾಡೋಕ್ಕೆ ಬೇಕಾಗಿರೋದು. ಇವಾಗ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಇವಾಗ ನಾನು ಜಾರಿಗೆ ಈ ಏನು ಓರಿಯೋ ಬಿಸ್ಕೆಟ್ ತೊಗೊಂಡಿದ್ದೀನಲ್ಲ, ಇದನ್ನ ಇವಾಗ ಈ ಜಾರಿಗೆ ಹಾಕ್ಕೊಂಡು ಫುಲ್ಲು ನೈಸಾಗಿ ಪುಡಿ ಮಾಡ್ಕೊಂಡು ಬರ್ತೀನಿ. ಓಕೆ, ಗ್ರೈಂಡ್ ಮಾಡ್ಕೊಂಡು ಬರೋಣ. ಇವಾಗ ಇದು ಫೈನ್ ಪೌಡರ್ ಆಗಿದೆ, ನೋಡ್ತಾ ಇರ್ಬೋದು ನೀವು, ಫೈನಾಗಿ ಪೌಡರ್ ಆಗಿದೆ. ಇದನ್ನ ನಾವು ಬೇಕಂದರೆ ಒಂದು ಬೌಲಿಗೆ ಹಾಕ್ಕೊಂಡು ಮಿಲ್ಕೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು. ಬಟ್ ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಮಿಲ್ಕ್ನ ಈ ಜಾರಿಗೆನೇ ಹಾಕ್ಕೊಂಡು ಎಷ್ಟು ಬೇಸಿಗಾಗೋಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಇದನ್ನ ಫೈನ್ ಪೇಸ್ಟ್ ಮಾಡ್ಕೊತೀನಿ. ಓಕೆ, ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ.
ಓಕೆ, ಇವಾಗ ಹಾಲು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಸ್ವಲ್ಪ ತಿಕ್ಕಾಗಿ ನಿಮಗೆ ಕಾಣಿಸ್ತಾ ಇರ್ಬೋದಲ್ಲ ಇಲ್ಲಿ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನಾನು ಈ ಈನೋ ಪೌಡರ್, ನೀವು ಬೇಕಂದರೆ ಬೇಕಿಂಗ್ ಪೌಡರ್ ತೊಗೊಬೋದು, ನಾನು ಈನೋ ಪೌಡರ್ ತೊಗೊತಾ ಇದ್ದೀನಿ. ಇದನ್ನ ಇವಾಗ ಇದಕ್ಕೆ ಹಾಕೋಣ. ಇದು ಯಾಕೆ ಅಂತ ಹೇಳಿದ್ರೆ ಕೇಕ್ ಉಬ್ಬಿ ಬರುತ್ತೆ, ಹಾಗೆ ಸಾಫ್ಟ್ನೆಸ್ ಆಗಿ ನಮಗೆ ಕೇಕ್ ಹೇಗೆ ಸಿಗುತ್ತೆ ಅಲ್ಲ, ಕೇಕ್ ಹೇಗಿರುತ್ತೆ ಆ ಥರ ಆಗುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಒಂದು ಹಾಫ್ ಪ್ಯಾಕೆಟ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನ ಮತ್ತೆ ಗ್ರೈಂಡ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಇದು ಫೈನಾಗಿ ನೀಟಾಗಿ ಬ್ಲೆಂಡಾಗಿ ಪೇಸ್ಟ್ ನೀಟಾಗಿ ಬಂದಿದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ. ಇದು ಸ್ವಲ್ಪ ನಾನು ಸ್ಪೂನಲ್ಲಿ ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಇಡ್ಲಿ ಹಿಟ್ಟಿನ ಹದಕ್ಕೆ ಇದು ಆಗಿದೆ. ಇವಾಗ ನೀವು ತಿ ನೀಟಾಗಿ ತಿರ್ಸ್ಕೊಂಡ್ಬಿಟ್ಟು ಒಳಗೆಲ್ಲಾದರೂ ಗಂಟಿದೆಯಾ ಅಂತ ನೋಡ್ಕೊಬೇಕು. ಯಾಕಂದರೆ ಗಂಟೆಲ್ಲ ಇದ್ದರೆ ನೀವು ಪ್ರಾಪರಾಗಿ ಕೇಕ್ ಆಗೋದಿಲ್ಲ. ಯಾಕಂದರೆ ನಾನು ಫಸ್ಟ್ ಟೈಮ್ ಇವಾಗ ಮಾಡ್ತಿರೋದ್ರಿಂದ ನನಗೆ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಅವ್ರು ಹೇಳಿದ್ದು ಯೂಟ್ಯೂಬಲ್ಲಿ ಹೇಳಿರೋದು ರೂಲ್ಸ್ ಪ್ರಕಾರ ನಾನು ಇವಾಗ ಮಾಡ್ತಾ ಇರೋದು. ಹಾಗಾಗಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ, ಎಲ್ಲೂ ಗಂಟು ಬರಬಾರ್ದು. ಓಕೆ, ಇವಾಗ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಆಗಿದೆ ನೋಡಿ. ಓಕೆ, ಇವಾಗ ನೆಕ್ಸ್ಟ್ ನೆಕ್ಸ್ಟ್ ನಾನಿಲ್ಲಿ ಒಂದು ಈ ಥರ ಪಾತ್ರೆ ತೊಗೊತಾ ಇದ್ದೀನಿ. ಇದರಲ್ಲೇ ಇವಾಗ ಕೇಕಿಂದ ಕೇಕಿಂದು ಬೇಸ್ ಪ್ರಿಪೇರ್ ಆಗೋದು. ನೀವು ಯಾವುದಾದ್ರೂ ರೌಂಡ್ ನೀಟಾಗಿ ಕೇಕ್ ಶೇಪಲ್ಲಿ ಬರೋವಂಥದ್ದು ತೊಗೊಳ್ಬೋದು. ನಾನಿವಾಗ ಸದ್ಯಕ್ಕೆ ಇದನ್ನ ತೊಗೊಂಡಿದ್ದೀನಿ, ಯಾಕಂದರೆ ಮನೇಲಿ ಇದೇ ಇರೋದು. ಇದಕ್ಕೆ ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ತುಪ್ಪನ ಫುಲ್ ಅಪ್ಲೈ ಮಾಡ್ತೀನಿ ಇದಕ್ಕೆ. ನೋಡಿ, ಆಮೇಲೆ ಫುಲ್ ಎಣ್ಣೆ ತುಪ್ಪ ತೊಗೊಳಕ್ಕೆ ಹೋಗ್ಬೇಡಿ, ಇಷ್ಟೇ ಸಾಕು. ಇದನ್ನ ಇವಾಗ ಏನು ಮಾಡ್ತೀನಿ ಅಂದರೆ ಕೈಯಲ್ಲೇ ಕೈಯಲ್ಲೇ ಫುಲ್ ಸುತ್ತ ಇದು ಬ ಬೌಲ್ ಫುಲ್ಲು ಅಪ್ಲೈ ಮಾಡ್ಕೊತೀನಿ. ಯಾಕಂದರೆ ಇದು ಕೇಕ್ ಅಂಟ್ಕೊಳ್ಬಾರ್ದಲ್ವ, ಅದಕ್ಕೆ ಅಂಟ್ಕೊಳ್ಬಾರ್ದು ಪಾತ್ರೆಗೆ ಅಂತ ಹೇಳ್ಬಿಟ್ಟು ನೀಟಾಗಿ ಗೀನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಬಟರ್ ಪೇಪರ್ ಇದೆ ಕೆಳಗೆ ಹಾಕ್ಕೊಂಡು ಅದಕ್ಕೂ ಗೀ ಹಾಕ್ಕೊಂಡು ಈ ಥರ ನೀಟಾಗಿ ತುಪ್ಪನ ಸವರ್ಕೊಬೋದು. ಇಲ್ಲಿ ನೋಡಿ, ನೀಟಾಗಿ ಅಪ್ಲೈ ಆಗಿದೆ. ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ, ನೆಕ್ಸ್ಟ್ ಇದೇನು ನಾವು ಕೇಕಿಂದು ಕೇಕಿಗೋಸ್ಕರ ಬಿಸ್ಕೆಟ್ನ ಏನು ಕ್ರೀಮಿಯಾಗಿ ಮಾಡ್ಕೊಂಡಿದ್ದೀವಿ ಇದನ್ನ ಇದ್ರೊಳಗೆ ಹಾಕೋಣ.
ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಇದು ಈ ಪಾತ್ರೆಯಲ್ಲಿ ಅಡ್ಜಸ್ಟ್ ಆಗಿ ನಿಂತಿದೆ ಅಂತ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನಮ್ಮ ಮನೇಲಿ ಓವನ್ ಇಲ್ಲ, ಹಾಗಾಗಿ ಓವನ್ ಇಲ್ದೇ ಮಾಡೋದನ್ನ ನೋಡಿಕೊಂಡಾಗ ಅವ್ರು ಹೇಳಿದರು ಕುಕ್ಕರಲ್ಲಿ, ಪ್ರೆಷರ್ ಕುಕ್ಕರಲ್ಲಿ ಇದನ್ನ ಇಟ್ಟು ಮಾಡಬೇಕು ಅಂತ. ಅದು ಹೇಗೆ ಅಂದರೆ, ಇವಾಗ ನಾನು ಖಾಲಿ ಪ್ರೆಷರ್ ಕುಕ್ಕರ್ ತೊಗೊಂಡಿದ್ದೀನಿ. ಬೇಕಂದರೆ ನೀವು ಕೆಳಗಡೆ ಕಲ್ಲುಪ್ಪು ಹಾಕ್ಕೊಬೋದು, ಆರ್ ಪೊಡಿ ಉಪ್ಪು ಹಾಕ್ಕೊಬೋದು, ಇಲ್ಲ ಮರಳು ಹಾಕ್ಕೊಂಡು ಬೇಕಾದ್ರೆ ಮಾಡ್ಬೋದು. ನಾನು ಅದೇನು ಬೇಡ ಅಂತ ಹೇಳ್ಬಿಟ್ಟು ಪ್ಲೇನ್ ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ಇದು ಏನು ಸ್ಟ್ಯಾಂಡ್ ಇದೆಯಲ್ಲ, ಪಾತ್ರೆ ಸ್ಟ್ಯಾಂಡ್, ಅದನ್ನ ಇದ್ರೊಳಗೆ ಇಟ್ಕೊತಾ ಇದ್ದೀನಿ. ಓಕೆ, ಇದಿಟ್ಕೊಂಡು ನೀಟಾಗಿ ಪ್ಲೇಸ್ ಮಾಡ್ಕೊಳ್ಳೋಣ ಇದು ಕೇಕನ್ನ ಇದರೊಳಗೆ ನೋಡಿ ಈ ಥರ. ನೆಕ್ಸ್ಟ್ ಇದಕ್ಕೆ ಕುಕ್ಕರ್ನ ಲಿಡ್ನ ಮುಚ್ಚುತ್ತಾ ಇದ್ದೀನಿ. ಬಟ್ ಯಾವಾಗಲೂ ಕೇರ್ಫುಲ್ಲಾಗಿ ನೆನ್ಪಿಟ್ಕೊಳ್ಳಿ, ವಿಷಲ್ನ ಹಾಕಬಾರ್ದು. ಓಕೆ, ಇವಾಗ ಇದು ನೀಟಾಗಿ ನೀಟಾಗಿ ತೆಗೆದ್ಬಿಟ್ಟು ಸ್ಟವ್ ಮೇಲೆ ಇಡಬೇಕು. ಹಾಗೆ ಸ್ಟವ್ನ ಕತ್ತರಿಸ್ಬೇಕು. ಇದನ್ನು ಯಾವುದೇ ಇದರಲ್ಲಿ ಸ್ಪೀಡಾಗಿ ಇಡೋಕೆ ಹೋಗ್ಬೇಡಿ, ಸಿಮ್ಮಲ್ಲಿಡಿ. ಸಿಮ್ಮಲ್ಲೇ ಇದು ಇವಾಗ ಒಂದು ಫೋರ್ಟಿ ಫೈವ್ ಮಿನಿಟ್ಸ್ ಕುಕ್ ಆಗಬೇಕು. ಇವಾಗ ಟೈಮ್ ಬಂದು ಒನ್ ಫಿಫ್ಟೀನ್. ನಾನೊಂದು ಟೂ ಟೂ ಓ ಕ್ಲಾಕ್ ಹಾಂ ಟೂ ಓ ಕ್ಲಾಕ್ ಪ್ರಾ ಕರೆಕ್ಟು ಟೂ ಓ ಕ್ಲಾಕಿಗೆ ಇದನ್ನ ಓಪನ್ ಮಾಡ್ತೀನಿ. ಅಷ್ಟೋ ತನಕ ಇದು ಬಾಯ್ಲ್ ಆಗ್ತಾ ಇರಲಿ. ಇವಾಗ ಟೂ ಓ ಕ್ಲಾಕ್ ಆಗಿದೆ, ಆಫ್ ಮಾಡ್ತೀನಿ. ನೋಡೋಣ ಹೇಗೆ ಬಂದಿದೆ ಅಂತ. ವಾವ್, ತುಂಬ ಚೆನ್ನಾಗಿ ಬಂದಿದೆ. ನಮಗಿದಾಗಿದೆಯಾ ಅಂತ ಗೊತ್ತಾಗಕ್ಕೆ ನೋಡಿ, ಸ್ಪೂನ್ ಒಳಗೆ ಚುಚ್ಚಿದ್ರೆ ಅಂಟ್ಕೊಂಡ್ರೆ ಆಗಿಲ್ಲ ಅಂತ ನೋಡ್ತಾ ಇದ್ದೀರಲ್ಲ, ಅಂಟ್ಕೊಂಡಿಲ್ಲ ನೋಡಿ, ಅಂಟ್ಕೊಂಡಿಲ್ಲ. ಹಾಗಾದರೆ ಕೇಕ್ ರೆಡಿ ಇದೆ ಅಂತ ಇದನ್ನ ಇವಾಗ ಇಳಿಸ್ಕೊಳ್ಳೋಣ. ಓಕೆ, ಇವಾಗ ಈ ಕೇಕ್ನ ನೀಟಾಗಿ ಸೈಡಿಂದ ಕಟ್ ಮಾಡಿಕೊಂಡು ತೆಕ್ಕೊಳ್ಳೋಣ. ಗೈಸ್, ಫೈನಲಿ ಕೇಕಿನ ಬೇಸ್ ಆಗಿದೆ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಬಂದಿದೆ, ಖುಷಿ ಆಯಿತು. ಅಟ್ಲೀಸ್ಟ್ ಇಷ್ಟಾದರೂ ಬಂತಲ್ಲ, ನಾನು ಅಂದ್ಕೊಂಡೆ ಇದು ಫ್ಲಾಪೇ ಅಂತ, ಬಟ್ ಆಗಿದ್ದು ತುಂಬ ಖುಷಿ ಆಯಿತು. ನೆಕ್ಸ್ಟ್ ಕೇಕ್ ಅಂದರೆ ಮೇಲೆ ಕ್ರೀಮ್ ಇದ್ರೇ ಕೇಕಿಗೆ ಒಂದು ಎಂತ ಹೇಳ್ತಾರೆ ಸ್ಟ್ರಕ್ಚರ್ ಬರೋದು. ಹಾಗಾಗಿ ಕೇಕಿಗೆ ಈಗ ಕ್ರೀಮ್ ಮಾಡೋಣ ಅಂತ ನಾನು ಚಾಕ್ಲೇಟ್ ತೊಗೊಂಡಿದ್ದೀನಿ. ಚಾಕ್ಲೇಟಿಗೆ ಸ್ವಲ್ಪ ಹಾಲು ಹಾಕೊಳ್ಳೋಣ. ಓಕೆ, ಇದನ್ನ ಇವಾಗ ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಇವಾಗ ಇದು ಸ್ಟವ್ ಕಟ್ಬಿಟ್ಟು ಇದನ್ನ ಇದರಲ್ಲಿ ಸ್ವಲ್ಪ ಮೆಲ್ಟ್ ಹಾಕ್ಸ್ಬೇಕು. ಮೆಲ್ಟ್ ಮಾಡೋಣ, ನೀಟಾಗಿ ಮೆಲ್ಟ್ ಆಗಲಿ ಇದು.
ಅಷ್ಟು ಕ್ರೀಮ್ ಸಾಕಾಗೋದಿಲ್ಲ, ಹಾಗಾಗಿ ಇವಾಗ ನಾನು ಚಾಕಿ ಚಾಕಿನೂ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದು ಮೆಲ್ಟ್ ಆಗಲಿ ಇದ್ರ ಜೊತೆ. ಓಕೆ, ಇದು ನೀಟಾಗಿ ಮೆಲ್ಟ್ ಆಗಲಿ, ನೀಟಾಗಿ ಕ್ರೀಮಿ ಸ್ಟ್ರಕ್ಚರ್ ಬರಬೇಕು ಅದಕ್ಕೆ. ಆವಾಗ ತೆಗ್ದು ನಾವು ಕೇಕಿಗೆ ಅಪ್ಲೈ ಮಾಡಿದ್ರೆ ಸೇಮ್ ಕೇಕ್ ಹೇಗೆ ಕ್ರೀಮಿಯಾಗಿರುತ್ತೆ, ಕ್ರೀಮಿ ಕ್ರೀಮಿಯಾಗಿ ಆ ಥರ ಮಾಡ್ಕೊಳೋಣ. ಓಕೆ, ಸ್ವಲ್ಪ ಆಗಲಿ ಇದು ಕಾಯಿ. ಇದು ಕ್ರೀಮಿ ಸ್ಟ್ರಕ್ಚರ್ ಬಂದಿದೆ ಇವಾಗ. ಇವಾಗ ಸ್ಟವ್ ಆಫ್ ಮಾಡ್ಕೊಳೋಣ. ಇವಾಗ ಕೇಕ್ ಮೇಲೆ ಕ್ರೀಮನ್ನು ಹಾಕ್ಕೊತ ಹೋಗೋಣ ಅಂತ. ನೋಡಿ, ಸಖತ್ತಾಗಿ ಬರ್ತಿದೆ ಅಲ್ಲ, ತುಂಬಾ ಚೆನ್ನಾಗಿ ಬರ್ತಾ ಉಂಟು. ಹೊಸ್ದಾಗಿ ಟ್ರೈ ಮಾಡಿ ಇಷ್ಟು ಬಂದರೆ ಸಾಕು ಗೈಸ್, ಅವಾಗ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಫೀಲ್ ಆಗುತ್ತೆ. ಓಕೆ, ಇವಾಗ ಚಾಕಿ ಚಾಕಿಲಿ ಸಣ್ಣ ಸಣ್ಣ ಬೈಟ್ ಮಾಡಿಬಿಟ್ಟು ಇದ್ರ ಮೇಲೆ ಡೆಕೋರೇಷನ್ ಮಾಡ್ತಾ ಹೋಗ್ತೀನಿ ಈ ಥರ. ಓಕೆ, ಫೈನಲ್ ಹೇಗೆ ಬರುತ್ತೆ ಅಂತ ಹೇಳ್ತೀನಿ, ತೋರಿಸ್ತೀನಿ ನಾನು. ಫೈನಲಿ ಕೇಕ್ ಈ ಥರ ರೆಡಿ ಆಗಿದೆ. ಬಟ್ ನನಗೆ ಇದಕ್ಕೆ ಇನ್ನೂ ಡೆಕೋರೇಷನ್ ಏನಾದರೂ ಮಾಡಬೇಕು ಅನಿಸ್ತಿದೆ. ಹಾಗಾಗಿ ನೆಕ್ಸ್ಟ್ ನಾನು ಏನು ಮಾಡ್ತೀನಿ ಅಂದರೆ, ಇವಾಗ ನಾನು ಬಾದಾಮ್ನ ಫುಲ್ಲು ಸಣ್ಣ ಸಣ್ಣ ಪೀಸಸ್ ಆಗಿ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಇದ್ರ ಮೇಲೆ ಡೆಕೋರ್ ಮಾಡೋಣ. ಯಾಕಂದರೆ ಇದು ಸ್ವಲ್ಪ ಇನ್ನೂ ಸ್ವಲ್ಪ ಏನೋ ಬೇಕು, ಇನ್ನೂ ಸ್ವಲ್ಪ ಏನೋ ಬೇಕು ಅಂತ ಅನಿಸ್ತಾ ಉಂಟು. ಹಾಗಾಗಿ ಈ ಥರ ಬಾದಾಮ್ನ ಮೇಲ್ಗಡೆ ಹಿಂಗೆ ಸುಮ್ಮನೆ ಹಾಗೆಯೇ ಹಾಕ್ಬಿಡೋಣ. ಕಾಣ್ಬೇಕಾದ್ರೆ ಒಂದು ಲುಕ್ ಕಾಣಬೇಕಲ್ಲ, ಹಾಗಾಗಿ. ಗೈಸ್, ನೋಡ್ತಾ ಇದ್ದೀರಲ್ಲ, ಫೈನಲಿ ಸಖತ್ತಾಗಿರೋ ಕೇಕ್ ರೆಡಿಯಾಗಿದೆ. ನೀವೆಲ್ಲ ನೋಡಿದ್ರಿ ಹೇಗೆ ಮಾಡಿದೆ ಅಂತ ಹೇಳ್ಬಿಟ್ಟು. ಅಮ್ಮ, ಅಚ್ಚ, ನನಗನ್ಸುತ್ತೆ ನಿಮಗೆ ಈ ಕೇಕ್ ಇಷ್ಟ ಆಗುತ್ತೆ ಅಂತ. ಅದರಲ್ಲೂ ಅಮ್ಮನಿಗೆ ತುಂಬ ಇಷ್ಟ ಆಗ್ಬೋದು, ಯಾಕಂದರೆ ಚಾಕ್ಲೇಟ್ ಕೇಕಲ್ಲ. ಹಾಗಾಗಿ ಒನ್ಸ್ ಅಗೇನ್ ನಿಮ್ಮಿಬ್ರಿಗೂ ಹ್ಯಾಪಿ ಆ್ಯನಿವರ್ಸರಿ. ಯಾವಾಗಲೂ ಖುಷಿ ಖುಷಿಯಾಗಿರಿ.